ನಮಸ್ಕಾರ ಗೆಳೆಯರೆ, ನಮ್ಮ ಹೆಸರು ಪ್ರಸನ್ನ ಎಚ್ ಕೆ ಅಂತೇಳಿ. ನಾವು ಚಿತ್ರದುರ್ಗ ಹೋಬಳಿ, ಕುಣಿಗಲ್ ತಾಲೂಕು, ತುಮಕೂರು ಡಿಸ್ಟಿಕ್ಕಿಂದ. ನೀವು ಹೇಳಿದಾಗೆ ನಮ್ಮ ಕನ್ನಡ ನಾಡು ನುಡಿ ಸಂಸ್ಕೃತಿಯ ಬಗ್ಗೆ ಒಂದೆರಡು ನಿಮಿಷ ವಿಡಿಯೋ ಮಾಡೋಣ ಅಂತ. ಮೊದಲಿಗೆ ನಮ್ಮ ಭಾಷೆ ಬಗ್ಗೆ ಹೇಳಬೇಕಂತಂದರೆ, ಮೊದಲು ನಮ್ಮ ಭಾಷೆ ಎಷ್ಟು ಯಾವ ರೀತಿ ಶ್ರೀಮಂತವಾಗಿತ್ತು, ಇವಾಗ ಯಾವ ರೀತಿ ಇದೆ, ಇದಕ್ಕೆ ಕಾರಣ ಯಾರು ಅಂತ ಎಲ್ಲರಿಗೂ ಸಹ ಗೊತ್ತಿದೆ. ಮುಖ್ಯವಾಗಿ ಕಾರಣಕರ್ತರು ಕನ್ನಡಿಗರೇ ಆಗಿದ್ದಾರೆ, ಬೇರೆ ಯಾರೂ ಇಲ್ಲ. ಮತ್ತು ನಮ್ಮ ಕನ್ನಡ ಭಾಷೆಯನ್ನು ಅಷ್ಟು ಶ್ರೀಮಂತ ಮಾಡಲಿಕ್ಕೆ, ಮತ್ತು ನಿಮಗೆಲ್ಲ ಗೊತ್ತಿರ್ಬೋದು, 8 ಜ್ಞಾನಪೀಠ ಪ್ರಶಸ್ತಿಯನ್ನು ಕನ್ನಡ ಭಾಷೆಗೆ ಕೊಟ್ಟಿದ್ದಾರೆ. ಅದು ನನ್ನ ಕನ್ನಡಕ್ಕೆ ಬರಲಿಕ್ಕೆ ಎಷ್ಟು ಶ್ರಮ ಪಟ್ಟಿದ್ದಾರೆ ನಮ್ಮ ಕವಿಗಳು ಅಂತ ಎಲ್ಲರಿಗೂ ಗೊತ್ತಿದೆ. ಬಟ್ ಅದನ್ನು ನಾವು ಉಳಿಸ್ಕೊಳ್ತಿಲ್ಲ ಯಾಕೆ? ಅದನ್ನು ನಾವು ಕನ್ನಡಿಗರೇ ಪ್ರಶ್ನೆ ಕೇಳ್ಕೊಳ್ಬೇಕಾಗಿದೆ. ಮತ್ತು ಇನ್ನೊಂದೇನೆಂದರೆ, ಕನ್ನಡ ಭಾಷೆಯಿಂದ ಲಾಭ ತಗೊಳ್ತಿರೋರು ಯಾರು? ನಮ್ಮ ಭಾಷೆ ಈ ರೀತಿ ಹೀನಾಯವಾಗಲಿಕ್ಕೆ ಯಾರು ಕಾರಣ? ಅದೆಲ್ಲವೂ ಸಹ ನಮಗೆ ಇನ್ನೂ ಸ್ವಲ್ಪ ಜನಕ್ಕೆ ಗೊತ್ತಾಗಿಲ್ಲ. ಏನಂದರೆ, ಮೊದಲಿಗೆ ಹೇಳಬೇಕಂತಂದರೆ, ನಮ್ಮ ರಾಜಕೀಯ ವ್ಯಕ್ತಿಗಳನ್ನ ತಗೊಳ್ತು ಅಂತಂದರೆ, ರಾಜಕೀಯದವರು ಕನ್ನಡ ಭಾಷೆಯನ್ನು ಯೂಸ್ ಮಾಡಿಕೊಂಡು ಯಾವ ರೀತಿ ಅವರು ಲಾಭ ಪಡ್ಕೊಳ್ತಿದ್ದಾರೆ, ಅವರು ಯಾವ ರೀತಿ ಇವಾಗ ನಾವು ನವಂಬರ್ ಮಂತ್ನಲ್ಲಿ ಎಲ್ಲರೂ ಸಹ ನವಂಬರ್ ಮಂತ್ನಲ್ಲಿ ನಾವು ಕನ್ನಡ ರಾಜ್ಯೋತ್ಸವ ಅಂತ ಆಚರಣೆ ಮಾಡ್ತಾರೆ. ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡುವಂಥ ಟೈಮಲ್ಲಿ ಕನ್ನಡದ ಬಗ್ಗೆ ಒಂದು ಕೂಗು ಇರುವುದಿಲ್ಲ. ಮತ್ತು ಕನ್ನಡಿಗರು ಈವನ್ ನಮ್ಮ ರಾಷ್ಟ್ರ ಕವಿಗಳಾದಂತಹ, ಮಹಾನ್ ಕವಿಗಳಾದಂತಹ ಕುವೆಂಪು ಅವರು ಸಹ ಒಂದು ಫೋಟೋನು ಸಹ ಇರುವುದಿಲ್ಲ ಅವ್ರದ್ದು. ಅದನ್ನು ಬಿಟ್ಟರೆ ಅವರ ಪಕ್ಷ ಕಟ್ಟಿರೋದಾಗಿರ್ಬೋದು, ಮತ್ತು ಪಕ್ಷದ ಚಿಹ್ನೆಗಳು, ಅದು ಬಿಟ್ಟರೆ ಅವ್ರು ಏನೇನು ಹಾಳು ಮಾಡಿದ್ದೀವಿ ಕನ್ನಡನ, ಅದೊಂದ್ರ ಬಗ್ಗೆ ಹೇಳೋದ್ರಲ್ಲಿ ಮಾತ್ರ ಇಂಟ್ರೆಸ್ಟ್ ಇರುತ್ತೆ. ಇನ್ನು ಸ್ವಲ್ಪ ಮತ್ತು ಅದು ಬಿಟ್ಟರೆ ನಮ್ಮ ಸಂಸ್ಕೃತಿ ಬಗ್ಗೆ ಹೇಳ್ಬೇಕಂತಂದರೆ, ಮೊದಲಿಗಿದ್ದ ಸಂಸ್ಕೃತಿಗೂ ಹಳೆಯ ಸಂಸ್ಕೃತಿ ಬೇಡ, ನಮ್ಮ 10 ವರ್ಷದ ಹಿಂದೆ ಇದ್ದಂತಹ ಸಂಸ್ಕೃತಿಗೂ ಇವತ್ತು ಇರುವಂತಹ ಸಂಸ್ಕೃತಿಯನ್ನು ತಗೊಂಡ್ರೆ ಅಂತಂದರೆ ನಾವು ಎಷ್ಟು ಬದಲಾವಣೆ ಆಗಿದೆ ನಮ್ಮ ಸಂಸ್ಕೃತಿ, ಮತ್ತು ನಮ್ಮ ನಾಡು ಯಾಕೆ ಈ ರೀತಿ ಆಗ್ತಿದೆ, ಇವತ್ತಿನ ಕರ್ನಾಟಕದಲ್ಲಿ ಬೆಂಗಳೂರು ಎಂಬ ಮಹಾನಗರದಲ್ಲಿ ಯಾಕೆ ಈ ರೀತಿ ಬದಲಾವಣೆಗಳಾಗ್ತಿದೆ ಅನ್ನೋದನ್ನು ನಾವು ನಮ್ಮಲ್ಲೇ ಪ್ರಶ್ನೆ ಮಾಡ್ಕೊಳ್ಳೋವಂಥ ಪರಿಸ್ಥಿತಿ ಬಂದಿದೆ. ಅದನ್ನೆಲ್ಲರೂ ದಯವಿಟ್ಟು ಮಾಡ್ಕೊಳ್ಬೇಕು ಅಂತ ಕೇಳ್ಕೊತೀನಿ. ಮತ್ತು ಇನ್ನೊಂದೇನೆಂದರೆ, ಇನ್ನೂ ಮಹಾನ್ ಬೇಜಾನ್ ಹೇಳ್ಬೋದು ಕನ್ನಡದ ಬಗ್ಗೆ, ಮತ್ತು ನಮ್ಮ ನಾಡಿನ ಬಗ್ಗೆ, ನಮ್ಮ ಸಂಸ್ಕೃತಿಯ ಬಗ್ಗೆ ಯಾಕೆ ಈ ರೀತಿ ಆಗ್ತಿದೆ ಎಲ್ಲವೂ ಸಹ ಹೇಳ್ಬೋದು. ಆದರೆ ವಿಡಿಯೋ ಲಿಮಿಟ್ ಇರೋದ್ರಿಂದ 2 ನಿಮಿಷ ಹೇಳಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ನಮ್ಮ ಮುಂದಿನ ಇದೇ ರೀತಿ ಅವಕಾಶ ಸಿಕ್ತಂದರೆ ಮುಂದಿನ ವಿಡಿಯೋದಲ್ಲಿ ಖಂಡಿತ ನಾನು ಇದರ ಬಗ್ಗೆ ವಿಸ್ತಾರವಾಗಿ ಎಲ್ಲರಿಗೂ ಸಹ ವಿವರಿಸ್ತೀನಿ. Thank you.